Hi friends, Masth Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮೊದಲಿಗೆ ವಾರಾಹಿ ದೇವಿಯ ಸ್ಮರಣೆ ಮಾಡುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಈ ದಿನ ನಿಮಗೆ ಒಂದು ಪವರ್ಫುಲ್ ಇರುವಂತಹ ಇನ್ನೊಂದು ಮಂತ್ರವನ್ನು ಹೇಳಿಕೊಡ್ತೇನೆ. ಸ್ನೇಹಿತರೆ, ಎಲ್ಲರ ಕಷ್ಟಗಳನ್ನು ಕಳೆಯುವಂತಹ ಮಂತ್ರ ಇದು. ಎಷ್ಟೇ ದೊಡ್ಡ ಸಮಸ್ಯೆ ಇರಲಿ, ಏನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅಮ್ಮನ ಮಂತ್ರವನ್ನು ಹೇಳಿಕೊಂಡ್ರೆ ಕ್ಷಣಾರ್ಧದಲ್ಲಿ ನಿಮ್ಮ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗ್ತವೆ. ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಅಮ್ಮನವರ ಮಂತ್ರವನ್ನು ಹೇಳೋದ್ರಿಂದ ಎಷ್ಟೋ ಜನಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ. ಹೀಗೆ ನಿಮ್ಮ ಎಲ್ಲ ಕಷ್ಟಗಳನ್ನು ಕಳೆದುಕೊಳ್ಬೇಕಂದ್ರೆ ನೀವು ಅಮ್ಮನ ಆರಾಧನೆಯೊಂದಿಗೆ ಈ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಹೇಳಿಕೊಂಡ್ರೆ ಶೀಘ್ರ, ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳು, ಸಮಸ್ಯೆಗಳು, ದೋಷಗಳು, ಪಾಪ ಹೀಗೆ ಎಲ್ಲವನ್ನು ಕಳೆದುಕೊಳ್ತೀರಾ. ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು, ಎಷ್ಟು ಸಲ ಹೇಳಬೇಕು ಅನ್ನೋ ಎಲ್ಲ ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಯಾರಿಗೆ ಸಮಸ್ಯೆ ಅನ್ನೋದು ಇಲ್ಲ ಹೇಳಿ. ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೂ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಒಬ್ಬರಿಗೆ ಒಂದೊಂದು ಸಮಸ್ಯೆ ಇರುತ್ತೆ. ಒಬ್ಬರಿಗೆ ಆರೋಗ್ಯ ಸಮಸ್ಯೆ, ಇನ್ನೊಬ್ಬರಿಗೆ ಹಣ ಸಮಸ್ಯೆ, ಮತ್ತೊಬ್ಬರಿಗೆ ಗಳಿಸುವ ಸಮಸ್ಯೆ, ಒಬ್ಬೊಬ್ಬರಿಗೆ ಕಳ್ಕೊಂಡಿರೋ ಹಣನ ವಾಪಸ್ ಪಡ್ಕೊಳ್ಳೋ ಸಮಸ್ಯೆ, ಹೀಗೆ ಎನ್ನೋ ಇನ್ನೊಬ್ಬರಿಗೆ ಮನೆ ಕಟ್ಟೋ ಸಮಸ್ಯೆ, ಇನ್ನೊಬ್ಬರಿಗೆ ಸೈಟ್ ತಗೊಳ್ಳೋದು, ಮಕ್ಕಳ ಶಿಕ್ಷಣ, ಭವಿಷ್ಯ ಚೆನ್ನಾಗಿರ್ಬೇಕು, ಮಕ್ಕಳ ಮದುವೆ ಮಾಡಬೇಕು, ಈ ರೀತಿಯಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ಅಮ್ಮನನ್ನ ಮನಸ್ಸಿನಲ್ಲಿ ನೆನೆಸಿಕೊಂಡು ಅಥವಾ ಅವರ ಆರಾಧನೆಯನ್ನು ಮಾಡುತ್ತಾ ಅವರ ಮಂತ್ರವನ್ನು ಹೇಳಿಕೊಂಡ್ರೆ ಇವೆಲ್ಲವೂ ಕೂಡ ಪರಿಹಾರ ಸಿಕ್ಕೇ ಸಿಗುತ್ತೆ. ಇನ್ನು ಯಾವ ದಿನಗಳಲ್ಲಿ ಅಮ್ಮನ ಮಂತ್ರ ಹೇಳ್ಕೋಬೇಕು ಅಂದ್ರೆ ಮಂಗಳವಾರ, ಶುಕ್ರವಾರ ಮತ್ತು ಪಂಚಮಿ ದಿನಗಳಲ್ಲಿ ಮತ್ತು ಅಷ್ಟಮಿ ದಿನಗಳಲ್ಲಿ, ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಈ ಮಂತ್ರವನ್ನು ಹೇಳಿಕೊಳ್ಳೋದ್ರಿಂದ ತುಂಬಾ ಲಾಭವಾಗುತ್ತೆ. ಇಂತಹ ದಿನಗಳಲ್ಲಿ ಅಮ್ಮನಿಗೆ ವಿಶೇಷವಾದ ಶಕ್ತಿ ಹಾಗೂ ಚೈತನ್ಯ ಹೆಚ್ಚಾಗಿರುತ್ತೆ. ಹಾಗಾಗಿ ಇಂತಹ ದಿನಗಳಲ್ಲಿ ಅಮ್ಮನ ಈ ಪವರ್ಫುಲ್ ಆದಂತಹ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಜೀವನದಲ್ಲಿ ನಂಬಿಕೆ ಮತ್ತು ತಾಳ್ಮೆ ತುಂಬಾ ಮುಖ್ಯ. ಹಾಗಾಗಿ ವಾರಾಹಿ ಅಮ್ಮನನ್ನು ದೃಢವಾಗಿ ನಂಬಿಕೊಳ್ತಾ ಅಮ್ಮನನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು, ತಾಯಿ ಜಗನ್ಮಾತೆ ಜಗಜ್ಜನನಿ, ನನಗೆ ಒಳ್ಳೇದು ಮಾಡಮ್ಮ, ನನ್ನ ಎಲ್ಲ ಸಮಸ್ಯೆಗೆ ಸ್ಟಾಪ್ ಮಾಡಮ್ಮ, ಎಲ್ಲ ಕಷ್ಟ ಕಾರ್ಪಣ್ಯ ದೂರ ಮಾಡಿ ನನ್ನ ಕುಟುಂಬ ನನ್ನ ಸಂತೋಷದಿಂದ ಇರಿಸು ಅಂತ ಅವರನ್ನು ಪ್ರಾರ್ಥನೆ ಮಾಡಬೇಕು. ಬಿಸಿಲಿಗೆ ಮಂಜು ಕರಗಿದ ರೀತಿ ನಿಮ್ಮ ಎಲ್ಲ ಸಮಸ್ಯೆಗಳು ತಾಯಿಯ ಆಶೀರ್ವಾದದಿಂದ ಕರಗಿ ಹೋಗ್ತವೆ. ನಂಬಿ ಬಂದವರನ್ನು ತಾಯಿ ಯಾವತ್ತೂ ಕೈ ಬಿಟ್ಟಿಲ್ಲ, ಎಲ್ಲರನ್ನೂ ಕಾಪಾಡ್ತಾಳೆ.
ಅಮ್ಮನಲ್ಲಿ ದೃಢವಾಗಿ ನಂಬಿಕೆ ಇಡಿ. ಶ್ರೀಮಂತರಾದರೆ ಹಣವನ್ನು ಕಾಪಾಡುವ ಸಮಸ್ಯೆ, ಬಡವರಾದರೆ ಹಣವನ್ನು ಗಳಿಸುವ ಸಮಸ್ಯೆ, ವಿದ್ಯಾರ್ಥಿಗಳಾದರೆ ಓದುವ ಮತ್ತು ಅದನ್ನು ನೆನಪಿಟ್ಟುಕೊಳ್ಳುವ, ಪರೀಕ್ಷೆ ಬರೆದು ಅಂಕಗಳನ್ನು ಗಳಿಸುವ ಸಮಸ್ಯೆ, ಉದ್ಯೋಗಿಯಾದರೆ ಕೊಟ್ಟ ಕೆಲಸ ಸರಿಯಾಗಿ ಮಾಡುವ ಸಮಸ್ಯೆ, ಹೀಗೆ ರೋಗಿಯಾದರೆ ನನ್ನ ಆರೋಗ್ಯ ಹೀಗಾಯಿತಲ್ಲ ಅಂತ ಸಮಸ್ಯೆ, ಇನ್ನು ಮುಂತಾದವುಗಳು. ಹೀಗೆ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೆ ಸಮಸ್ಯೆ ಇದ್ದೇ ಇರುತ್ತೆ. ಸಮಸ್ಯೆ ಅನ್ನುವುದು ರಾಕ್ಷಸರಿದ್ದ ಹಾಗೆ, ಅವರುಗಳು ದೇವತೆಗಳನ್ನು ಬಿಟ್ಟಿಲ್ಲ, ಇನ್ನು ಈ ಸಮಸ್ಯೆ ಎಲ್ಲಿ ಬಿಡ್ತವೆ ಹೇಳಿ? ಖಂಡಿತವಾಗಿಯೂ ಈ ಸಮಸ್ಯೆಗಳು ಎಲ್ಲ ಕಳೆಯುತ್ತವೆ. ಯಾವಾಗ ವಾರಾಹಿ ಅಮ್ಮನಲ್ಲಿ ದೃಢವಾಗಿ ನಂಬಿಕೆ ಇಟ್ಟರೆ, ಅವರನ್ನು ನೆನೆದು ಭಕ್ತಿಯಿಂದ ಬೇಡಿಕೊಂಡ್ರೆ ಸಾಕು, ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗ್ತವೆ. ಒಳ್ಳೆಯವರಿಗೆ ಒಳ್ಳೆಯದಾಗೇ ಆಗುತ್ತೆ ಅನ್ನುವ ಹಾಗೆ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಒಳ್ಳೆಯ ಪ್ರಯೋಜನ ಸಿಕ್ಕೇ ಸಿಗುತ್ತೆ. ಯದ್ಭವಂ ತದ್ಭವತಿ ಎನ್ನುವ ಹಾಗೆ ನಾವು ಯಾವ ರೀತಿಯ ಕೆಲಸಗಳನ್ನು ಮಾಡ್ತೇವೆಯೋ ಅದರಂತೆ ಅದರ ಫಲಿತಾಂಶಗಳು ಕೂಡ ನಮಗೆ ಸಿಗ್ತವೆ. ಹಾಗಾಗಿ ನಾವು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ. ಈ ಮಂತ್ರ ರಾತ್ರಿ ಮಲಗುವ ಮುನ್ನ ಹೇಳಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಹೇಳಬೇಕು. ತಾಯಿ ರಾತ್ರಿಯಲ್ಲಿ ಫುಲ್ ಪವರ್ಫುಲ್ ಆಗಿರ್ತಾರೆ. ಹಾಸಿಗೆ ಮೇಲೆ ಕುತ್ಕೊಂಡು ಹೇಳ್ಬ ಹೇಳ್ಬಾರ್ದು. ಇದನ್ನ ಚಾಪೆ ಹಾಸ್ಕೊಂಡು ಪಕ್ಕದಲ್ಲಿ ಕುತ್ಕೊಂಡು ಹೇಳ್ಬೋದು. ಮಾಂಸಾಹಾರ ತಿನ್ನೋ ಹಾಗಿಲ್ಲ, ಮುಟ್ಟಾದ ಸಮಯದಲ್ಲಿ ಹೇಳೋ ಹಾಗಿಲ್ಲ. ಐದು ಅಥವಾ ಒಂಬತ್ತು ದಿನಗಳು ಕಳೆದ ನಂತರ ಹೇಳ್ಬೋದು. ಇಷ್ಟೆಲ್ಲ ಹೇಳಿದರೂ ಇನ್ನು ಈ ಮಂತ್ರವನ್ನೇ ಹೇಳ್ತಾ ಇಲ್ಲವಲ್ಲ ಅಂತ ನೀವು ಅನ್ಕೋಬೇಡಿ. ಈಗ ಈ ಮಂತ್ರವನ್ನು ನೋಡೋಣ. ಮಂತ್ರ ತುಂಬ ಚಿಕ್ಕದಾಗಿದೆ, ಹಾಗಾಗಿ ಈ ಮಂತ್ರವನ್ನು ಯಾವ ವಯಸ್ಸಿನವರಾದರೂ ಕೂಡ ಹೇಳ್ಬೋದು. ಆದರೆ ಅದರ ಉಚ್ಚಾರ ತಪ್ಪಾದರೂ ಕೂಡ ಮೂರ್ತಿ ತಪ್ಪಾಗಬಾರ್ದು. ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡವ ಅನ್ನೋದು ಅನ್ನೋ ಹಾಗೆ ಈ ಮಂತ್ರ ಚಿಕ್ಕದಿರಬಹುದು, ಆದರೆ ಇದರ ರಿಸಲ್ಟ್ ಮಾತ್ರ ಜಾಸ್ತಿನೇ ಇರುತ್ತೆ. ಮಂತ್ರ ಹೀಗಿದೆ ನೋಡಿ. ಅಶ್ವರೂಪ ಕೂಡ ಅಪರಾಜಿತ ಮಾಯಿ. ಅಶ್ವ ಎಂದರೆ ಕುದುರೆ. ಕುದುರೆ ಎಷ್ಟು ವೇಗವಾಗಿ ಹೋಗುತ್ತಲ್ವ ಅಷ್ಟೇ ವೇಗವಾಗಿ ನಮ್ಮೆಲ್ಲ ಕಷ್ಟಗಳು ನಮ್ಮಿಂದ ಓಡಿ ಹೋಗ್ತವೆ ಅನ್ನೋದು ನಂಬಿಕೆ. ಈ ಮಂತ್ರದಿಂದ ಖಂಡಿತವಾಗಿಯೂ ನಿಮ್ಮೆಲ್ಲರ ಕಷ್ಟಗಳು ದೂರವಾಗಿ ಬಿಡುತ್ತೆ. ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾರೆ. ಹಾಗೆ ಎಂತಹ ಕಷ್ಟ ಕಾರ್ಪಣ್ಯಗಳಿದ್ರೂ ಸಹ ಈ ಮಂತ್ರದಿಂದ ವಾರಾಹಿ ತಾಯಿಯನ್ನು ಬೇಡಿಕೊಂಡ್ರೆ ತಾಯಿ ನಿಮ್ಮನ್ನು ಕೈ ಬಿಡೋದಿಲ್ಲ ಸ್ನೇಹಿತರೆ. ಹಾಗೆ ಯಾವುದಾದ್ರೂ ಹತ್ತಿರದಲ್ಲಿರುವ ವಾರಾಹಿ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ದಿವಸ ಅಥವಾ ಒಂಬತ್ತು ವಾರ ತಾಯಿಗೆ ಇಷ್ಟವಾದಂತಹ ಪ್ರಿಯವಾದಂತಹ ವಸ್ತುಗಳನ್ನು ನೀಡುವುದರಿಂದ ಹಾಗೂ ತಾಯಿಯ ಕೃಪೆಗೆ ನೀವು ಪಾತ್ರರಾಗಬಹುದು ಹಾಗೂ ತಾಯಿಯ ಆಶೀರ್ವಾದ ನಿಮ್ಮ ಮೇಲೆ ಬರುತ್ತೆ. ಎಂತಹ ಸಮಸ್ಯೆಗಳಿದ್ರೂ ಕೂಡ ತಾಯಿ ವಾರಾಹಿ ದೇವಿ ನಮ್ಮನ್ನು ಕೈ ಬಿಡೋದಿಲ್ಲ. ನೀವು ದೇವಸ್ಥಾನಕ್ಕೆ ತೆರಳಿ ಅಲ್ಲಿರುವ ಸ್ವಲ್ಪ ಸ್ವಲ್ಪ ಭಿಕ್ಷುಕರಿಗೆ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ, ಇನ್ನು ತಾಯಿಯ ಕೃಪೆಗೆ ಹೆಚ್ಚಾಗಿ ಪಾತ್ರರಾಗ್ತೀರಾ. ಧನ್ಯವಾದಗಳು, ನಮಸ್ಕಾರ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.